ಲಕ್ಷ್ಮಿ ಬರೋ ಟೈಮು ಈ ಥರ ಮಲ್ಕೊಂಡಿದ್ರೆ ಲಕ್ಷ್ಮಿ ಹೋಗುತ್ತೆ. ನಮ್ಮಮ್ಮ ಇದಕ್ಕೆ ಮಿನಿ ಪಾರ್ಕ್ ಅಂತ ಹೆಸರಿಟ್ಟಿದ್ದಾರೆ. ಆ್ಯಂಡ್ ಈ ಸ್ಪೇಸ್ ಏನಕ್ಕೆ ಅಂತ ನಾನು ಯೋಗ ಮಾಡೋಕ್ಕೆ ಸ್ಪೇಸ್ ಬೇಕು. ನಾನು ಸೊಂಟ ಮುಸಿದಾನೆ ಬೀಳ್ಸ್ತೇನನ್ನ
ಆಂಟಿ ಕಡೆ ಆಂಟಿ ಕರೆದು ಬೈಸ್ತೀನಿ ತಡಿ.
ಹೊಡಿತೀನಿ ಸುಮ್ಮಿರು. ಮುರ್ದಾ ಅಮ್ಮ ಶಿವ್ ಫಸ್ಟೇ ಮುರ್ದಾಕಿದ್ದ. ಒಂದು ಆರ್ಚ್ ಟೈಪ್ ಬೇಕಿತ್ತು. ಆಡಿಯನ್ಸ್ ನಿನ್ನ ಇಷ್ಟಪಡ್ತಾರೆ.
ನನ್ನ ಕ್ಯಾರೆಕ್ಟರ್ ಹಾಗೆ, ನಾನು ಎಲ್ರಿಗೂ ಇಷ್ಟ ಆಗ್ತೀನಿ.
ಮಿಕ್ಕಿರೋ ಸಾಮಾನೆಲ್ಲ ನಾವು ಹಾರ್ಡ್ವೇರ್ ಶಾಪಿಗೆ ಕೊಡಬೇಕು.
ಸೂಪರ್ ರಕ್ತ ಸುಸ್ತಿದೀವಿ ನಿಂಗೋಸ್ಕರ.
ತೋರಿಸು. ಏನಾಗಿಲ್ಲ, ಕೂಲ್
ಅಲ್ಲಿ ಒಂದು ಸ್ಕ್ರಾಚ್ ಬಿದ್ದಿರ್ಲಿ ಇವಾಗ.
ಕೂಲ್, ಏನೂ ಆಗಿಲ್ಲ. Hello guys, welcome and welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸೂಪರ್ ಆಗಿದ್ದೀನಿ. ಆ್ಯಂಡ್ ಇವತ್ತಿನ ವ್ಲಾಗ್ ಒಂದು ರ್ಯಾಂಡಮ್ ವ್ಲಾಗ್ ಆಗಿರುತ್ತೆ. ಸೊ ಆ್ಯಕ್ಚುಲಿ ಬೆಳಿಗ್ಗೆ ನಾನು ನಮ್ಮ ಮನೆದು ಗಾರ್ಡನ್ ಸೆಟಪ್ ಮಾಡಿದ್ದೆ. ಸೊ ಅದಕ್ಕೆ ನಾನು ಫಸ್ಟೇ ವೀಡಿಯೋ ಮಾಡ್ಕೊಂಡಿದ್ದೀನಿ, ಬೆಳಗ್ಗೆ ಏನೇನಾಯಿತು ಅಂತ. ಅದು ಸಂಪೂರ್ಣ ವೀಡಿಯೋ ಇವಾಗ ಬರುತ್ತೆ. ನನ್ನ ಬೀಳ್ಸಿದಾನೆ ಇವತ್ತು, ನಾನು ಸೊಂಟ ಮುಸಿದಾನೆ. ಬೀಳ್ಸ್ತೇನನ್ನ? ಹಾ, ಬೀಳಿಸ್ತೀಯಾ? ಬೀಳಿಸ್ತು ಬೀಳಿಸ್ತು.
ಫೋನ್ ಇರ್ಲಿಲ್ಲ ಅಕ್ಕ, ಇಷ್ಟು ಬಿಡಿ.
ಪೂಸಿ ಹೊಡಿಯೋದು, ಹೊಡಿಬೇಡ ಹೊಡಿಬೇಡ ಅಂತ
ಅಕ್ಕ ಇನ್ನೇನು ಹೇಳ ಪಟ ಪಟ ಕೊಡ್ಲಾ?
ಅಷ್ಟೇ. ಮೇಲ್ಗಡೆ ಬಾಹುಬಲಿ.
ಕಿರ್ಚ್ಬೇಡ ಕಿರ್ಚ್ಬೇಡ ಗೈಸ್. ಇವಾಗ ನೋಡಿ ಏನ್ ಸಖತ್ತಾಗಿ ಮಳೆ ಬರ್ತಾ ಇದೆ. ನನ್ನ ಏನಕ್ಕೆ ತೋರಿಸ್ತಾ ಇದ್ಯಾ
ಆಡಿಯನ್ಸ್ ನಿನ್ನ ಇಷ್ಟಪಡ್ತಾರೆ.
ಅಂದ್ರೆ ನನ್ನ ಕ್ಯಾರೆಕ್ಟರ್ ಹಂಗೆ, ನಾನು ಎಲ್ರಿಗೂ ಇಷ್ಟ ಆಗ್ತೀನಿ.
ನಾಟಕ ಆಡೋದೊಂದು ಕಲ್ತಿದ್ದಾಳೆ ಅಂದ್ರೆ ಗೈಸ್, ಸಖತ್ತಾಗಿ ಕಲ್ತಿದ್ದಾಳೆ.
ಸೊ ಮಳೆ ಬರ್ತಿದೆ, ಬಾ ಹೋಗ ಕಿತ್ಕೊಬರೋಣ.
ಆ್ಯಂಡ್ ಯಾ, ಇದು ಜೇಡ್ ಪ್ಲ್ಯಾಂಟ್ ಅಂತ ಗೈಸ್. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಈ ಪ್ಲ್ಯಾಂಟ್. ನಾನು ಸ್ಟಾರ್ಟಿಂಗ್ ಮನೆ ಗೃಹ ಪ್ರವೇಶ ಟೈಮಲ್ಲಿ ಇದನ್ನು ತಂದಿದ್ದು. ಸೊ ಹೀಗೆ ಇದೆ, ಚಿಕ್ಕದಾಗಿತ್ತು, ಇವಾಗ ಇಷ್ಟು ಬೆಳೆದಿದೆ. ಆ್ಯಂಡ್
ಬಾ, ನಾನು ಹೇಳ್ತೀನಿ, ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಇದು ಎಲ್ಲ ಕಡೆ ಬಿಡುತ್ತೆ. ಇಲ್ಲೇ ಅವಳು ಕಿತ್ತಾಕೊಂಬಂದು ಹಾಕ್ಬೋದಾಗಿತ್ತು. ಇದಕ್ಕೆ ಸುಮ್ಮನೆ ದುಡ್ಡು ವೇಸ್ಟ್ ಮಾಡಿ ನಾನ್ನೂರು ರೂಪಾಯಿ ಕೊಟ್ಟು ತಗೊಂಬಂದಿದ್ದಾಳೆ. ಆಮೇಲಿಂದ ಇದು ಏನಂತ ಗೊತ್ತಿಲ್ಲ, ಏನೋ
ಅದು ಶೋ ಶೋ ಫ್ಲವರ್
ಹಾ ಶೋ ಫ್ಲವರ್ ಅಂತ. ಇದುವರೆಗೂ ನಾವು ತಂದು ಎಷ್ಟು ತಿಂಗಳಾಯ್ತು?
ಮೂರ್ ನಾಲ್ಕು ತಿಂಗಳಾಯ್ತು.
ನಾಲ್ಕು ತಿಂಗಳಾಯ್ತು, ಒಂದು ಹೂವನೂ ಬಿಟ್ಟಿಲ್ಲ.
ಅದೇ ಮೊಗ್ಗಾಗಿದೆ ಗೈಸ್. ಇದು ಪರ್ಪಲ್ ರೇರ್ ಇದೆಲ್ಲ
ಅಯ್ಯೋಯ್ಯೋ ಆಯ್ತಾ. ಆಮೇಲಿಂದ ಇದು ಹೋಗ್ಲಿ, ಕನ್ಸಿಡರ್ ಮಾಡೋಣ. ಆಮೇಲೆ ಇದು ಇದೇನು?
ಗೊತ್ತಿಲ್ಲ.
ಹಾ ಇದು ಏನೋ ಹೋಗ್ಲಿ, ಕನ್ಸಿಡರ್ ಮಾಡೋಣ. ಆಮೇಲಿಂದ ಇದು ಸ್ನೇಕ್ ಪ್ಲಾಂಟ್, ಇದು ತರಲೇಬೇಕು ಅಂತ ತಗೊಂಬಂದಿದ್ದಾಳೆ. ಆಮೇಲಿಂದ ಇದು ಬೋನ್ಸಾಯಿ ನಾನು ಗಿಫ್ಟ್ ಕೊಟ್ಟಿರೋದು.
ಅದಕ್ಕೆ ತ- ಇಲ್ಲಿಟ್ಟಿದ್ದಾಳೆ. ಆಮೇಲಿಂದ ಈ ಬೋನ್ಸಾಯಿನೂ ನಾನೇ ಗಿಫ್ಟ್ ಕೊಟ್ಟಿರೋದು, ಅದನ್ನು ಇಲ್ಲಿಟ್ಟಿದ್ದಾಳೆ. ಸೊ ಯಾಕೆ ಕೊಟ್ಟಿದ್ದೀನಿ ಅಂತ ನನಗೆ ಗೊತ್ತಿಲ್ಲ, ಕೇಳಬೇಡಿ. ಇದೇನಿದು ಭೂಮಿಕಾ?
ಅದು ಬಳ್ಳಿ.
ಹಾ, ಇದ್ಯಾವುದೋ ಬಳ್ಳಿ. ಇದು ಬಳ್ಳಿ ಎಲ್ಲಿ ಬೀಳಿಸ್ತೀಯ?
ಇದು ಬರುತ್ತೆ.
ಹಾ, ಬರುತ್ತಂತೆ. ಓ, ಇದು ನಾಗದಾಳಿ ಸೊಪ್ಪು.
ಹ್ಮ್ ಅಂದ್ರೆ ಇಲ್ಲೆಲ್ಲ ಹಾವು ಓಡಾಡುತ್ತಲ್ಲ, ಬರಬಾರ್ದು ಅಂತ.
ಹ್ಮ್, ವೆರಿ ಗುಡ್.
ಓ ಶಟ್,
ಬುದ್ಧಿವಂತೆ, ಅತಿ ಬುದ್ಧಿವಂತೆ. ಆಂಟಿ ಕೈ ಆಂಟಿ ಕರ್ದು ಬಯಸ್ತೀನಿ ತಡಿ ತಡಿ, ನಾನು ಕರ್ಕೊಬರ್ತೀನಿ ತಡಿ.
ಹೊಡಿತೀನಿ ಸುಮ್ಮಿರು. ಏ ಓಡ್ ಚೇತನ ಚೇ
ಅದನ್ನ ಅಂಟಿಸ್ತೀನಿ.
ಅಂಟಿಸ್ಬ, ಬೇಗ ಅಂಟಿಸ್ಬ.
ಅದ್ ನಾನೊಂದ್ಸತಿ ಮುರಿದಾಕಿದ್ದೆ, ನಾನು ಅಂಟಿಸಿದ್ದೆ.
ಓ, ಅದಕ್ಕೆ ಈ ತರ
ಹಂಗಲ್ಲ, ನಾನು ಮುರ್ದಾಕಿದ್ಕಿಂತ ಕೆಳಕ್ಕೆ ಮುರಿದೋಯ್ತದು.
ಆಂಟಿ ಬನ್ನಿ ಬನ್ನಿ ಇಲ್ಲಿ.
ಅಕ್ಕ, ಅದ್ ನಾ ಮುಂಚೆ ಮುರ್ದಾಕಿದ್ದೆ, ನಾನು ಅಂಟಿಸಿದ್ದೆ ಅದನ್ನ.
ಫಸ್ಟ್ ಮುರ್ದಾಕಿದ್ದ ಕಣೆ ಅವನು. ಮುರ್ದ ಅಮ್ಮ, ಅವ್ನು ಶಿವ್ ಫಸ್ಟೇ ಮುರ್ದಾಕಿದ್ದ ನೋಡಿ.
ನೋಡಮ್ಮ, ನನ್ನ ಮೇಲೆ ಎತ್ತಕ್ಕದ.
ಇವತ್ತು ಇವಾಗ ಜಸ್ಟ್ ಹಾಕಿದ್ದು ಅದು ಆಂಟಿ.
ನಾನು ಅದಕ್ಕೆ ಅಂತ ತರಬೇಡ ತರಬೇಡ ಅಂತ.
ಗಮ್ ಕೊಡಪ್ಪ.
ನಮ್ಮಪ್ಪ ಏನ್ ನಾಟಕ ಮಾಡುತ್ತೆ ಅಂದ್ರೆ.
ಭೂಮಿಕಾ, ನಮ್ಮನೇಲಿ ಒಂದ್ ಒಂದ್ ದಿನಕ್ಕೂ ಬರಲ್ಲ.
ವಿಡಿಯೋ ಆನ್ ಆದ ತಕ್ಷಣ ಹೆಂಗ್ ಹೋದ್ರು ನೋಡು. ನಿಮ್ಮ ಅಮ್ಮನ ಹತ್ರ ನೀನು ಬದುಕಬೇಕಂದ್ರೆ ಹಿಂಗ್ ವಿಡಿಯೋ ಆನ್ ಮಾಡಿ ಇಟ್ಕೋ ಭೂಮಿಕಾ.
ಅಲ್ಲ. ಅಪ್ಪ, ಅದು ಅಂಟಲ್ಲ.
ಭೂಮಿ, ಇದು ನಮ್ಮನೇಲಿ ಇರಲ್ಲ. ಸುಮ್ಮನೆ ಯಾಕೆ ನಮಗೊಂದು ನಮ್ ಚಂಪಣ್ಣ ನೋಡಿಲಿ, ಒಂದ್ ರೌಂಡ್ ಹಿಂಗ್ ಹೋಗ್ ಬಂದ್ರೆ ಸಾಕು, ಪುಡಿ ಪುಡಿ ಮಾಡಿ ಬರ್ತಾರೆ ಅದನ್ನ. ಬಿಡ್ಬೇಡ ನೀನು.
ನಮ್ಮಮ್ಮ ಏನ್ ಚೆನ್ನಾಗಿ ಆಕ್ಟಿಂಗ್ ಮಾಡುತ್ತೆ ಅಂದ್ರೆ, ಅಮ್ಮ ಒಂದ್ಸತಿ ಮುರಿದಾಕಿದ್ದೆ.
ಅಲ್ಲೇ ಅಂತೆ ಇರುತ್ತೇನೆ. ಅದೇ ಪಾರ್ಕ್ ಹತ್ರ.
ಪಾರ್ಕ್.
ಪಾರ್ಕ್ ಗಾರ್ಡನ್ ಕಣಮ್ಮ,
ಅದೇ ಭೂಮಿ
ಹಿಡ್ಕ.
ಪಾರ್ಕ್ ಅಲ್ಲ, ಗಾರ್ಡನ್.
ಓ, ಗಾರ್ಡನ್ ಮಿಸ್ ಆಗ್ಬಿಡ್ತು.
ಭೂಮಿಕನ್ ಪಾರ್ಕ್ ಮಾಡ್ಬಿಟ್ರ ಆಂಟಿ.
ಸಾಕ್ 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 ಸಾಕ್.
ಇದು ಭೂಮಿಗೊಂದು ಪಾರ್ಕ್ ಮಾಡ್ಬಿಡ್ತೀನಿ.
ಏನಿದು ಆರ್ಚ?
ಹ್ಮ್
ಏನಕ್ಕೆ ತೋರಿಸಿದ್ಯಾ ಪಾರ್ಕಿಗೆ?
ಹ್ಮ್ ಅದ್ಯಾವ್ದಮ್ಮ?
ಪೈಪಿಗೆ ಹಾಕೋದು.
ಅಲ್ಲಲ್ಲಲ್ಲಲ್ಲಲ್ಲೇ.
ಏನ್ ಸರ್ ಇದು?
ಏನು ಸಪೋರ್ಟೇ ಇಲ್ಲ ಅದಕ್ಕೆ.
ಇದೆ.
ಇದೇ ಸಪೋರ್ಟ್ ಅಷ್ಟೇ.
ಗಾಳಿ ಬಂದ್ರೆ ಹಿಂಗ್ ಬೀಳುತ್ತೆ.
ಹ್ಮ್
ನೋಡಿ ಗೈಸ್, ಏನೋ ಒಂದು ಮಾಡಿದೆ. ಇದಕ್ಕೆ ಬಳ್ಳಿ ಸುತ್ತಿದ್ರೆ ಸಕ್ಕತ್ತಾಗಿ ಕಾಣುತ್ತೆ. ನಾನೊಂದು ಇನ್ನೊಂದು ನೋಡಿದ್ದೆ, ಇಲ್ಲಿ ಚೇರ್, ಬಟ್ ಇಲ್ಲಿ ಆಲ್ರೆಡಿ ನಮಗೆ ಸಿಟ್ಟಿಂಗ್ ಅವೈಲಬಲ್ ಎಲ್ಲ ಇದೆಯಲ್ಲ, ಸೊ ಚೇರ್ ತಂದರೆ ಇನ್ನು ವೇಸ್ಟ್ ಆಗುತ್ತೆ, ಮತ್ತು ಯಾರು ಕೂರಲ್ಲ ಅಂತ ಹೇಳಿ ಒಂದು ಆರ್ಚ್ ಟೈಪ್ ಬೇಕಿತ್ತು. ಸೊ ಅದಕ್ಕೆ ಬೆಳ್ಳಿ ಬಳಸೋಣ,
ಹಾ, ಬೆಳ್ಳಿ ಚಿನ್ನ ಬೇಡವಾ?
ಬೆಳ್ಳಿ ಬೆಳ್ಳಿ ಅಲ್ಲ, ಬಳ್ಳಿ.
ಆ ಬಳ್ಳಿ ಬಳಸೋಣ ಅಂತ. ಏ, ಅದ್ ಮುರ್ದೋಗತ್ ಕಣ.
ಏ ಅಕ್ಕ, ಎಲ್ಲ ಈಗಲೇ.
ಭೂಮಿಕಾ, ನಿಂದು ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಇಲ್ಲೇ ಮಾಡ್ಬೋದು.
ಓ ಸೋ ಫನ್.
ಗೋ ಶಿವ ತಗೊಂಬರ.
ಅಕ್ಕ, ಈಗ ಮಳೇಲಿ ಕುಯ್ಯಬಾರ್ದು.
ಇವಾಗ ಚೇತನ ಮತ್ತೆ ಶಿವುಗೆ ಟಾಸ್ಕ್, ಆ ಬಳ್ಳಿ ತಗೊಬೇಕು. ಇಲ್ಲೇ ಸಿಗುತ್ತೆ ಹೋಗಿ, ಇಲ್ಲಿ ಮುಂದೆ ರೆಸಾರ್ಟ್ ಇದೆಯಲ್ಲ ಅಲ್ಲಿ ಸಿಗುತ್ತೆ ಹೋಗಿ.
ನಾವು ಸೋತ್ವಿ ಅಕ್ಕ,
ನಾವು ಸೋತ್ವಿ, ನೀನೇ ಹೋಗ್ಬಾ.
ಸೋತ್ವಿ, ನೀನೇ ಹೋಗ.
ನಾನು ವಿನ್ ಆದ್ರೆ ನಿಮಗಿಬ್ಬರಿಗೂ ಒಂದೊಂದು ಐಫೋನ್ ಕೊಡ್ಸೋಣ ಅಂತ ಅನ್ಕೊಂಡಿದ್ದೆ.
ನೀವ್ ವಿನ್ ಆದಲ್ಲ, ನೀವ್ ವಿನ್ ಆದಲ್ಲ.
ಆ?
ನೀ ವಿನ್ ಆಗಲ್ಲ.
ಅಲ್ಲ ಪಾಪ ನಿಮಗೆ ಐಫೋನ್ ಕೊಡ್ಸೋಣ ಅಂತ ಅನ್ಕೊಂಡಿದ್ದೆ.
ನೀನೇನಂದೆ? ನಾನು ವಿನ್ ಆದ್ರೆ
ನೀನೇನಂದೆ? ನಾನ್ ವಿನ್ ಆದ್ರೆ ಐಫೋನ್ ಕೊಡ್ಸೋಣ ಅನ್ಕಂಡೆ ಅಂತ ನೀನಂದೆ. ನೀನೇ ವಿನ್ ಆಗು.
ಕೊಡ್ಸಿ ಇಬ್ರಿಗೂ.
ಪರವಾಗಿಲ್ಲ, ನನ್ನ ಹತ್ರ ಆಲ್ರೆಡಿ ಇದೆ, ಮುಚ್ಕೊಂಡು ಹೋಗ್ತಾ ಬರ್ರಿ ಹೋಗಿ ಪ್ಲೀಸ್.
ಏ ಎಲ್ಲಿ ಹುಡ್ಕೊಂಬರಣೆ?
ಇಲ್ಲೇ ಮುಂದೆ ಇದೆ.
ಅಕ್ಕ, ಅಲ್ಲಿ ಹೋಗಕ್ಕಾಗಲ್ಲ ಕಣೆ.
ಸೂಪರ್ ಗೈಸ್,
ಸೂಪರ್, ರಕ್ತ ಸುಸ್ತಿದೀವಿ ನಿಂಗೋಸ್ಕರ.
ಹ್ಮ್ ತೋರ್ಸು.
ತೋರ್ಸು.
ನೋಡಿಲಿ. ಹಾ
ಯಪ್ಪ ಶಿವನ್ ತುಂಬ ಗ್ರೇಟ್ ಆಗ್ಬಿಟ್ಟೆ.
ನಾನೊಂದಿದೆ ನ್ಯೂಸ್ ಹೇಳ.
ಚೇತನ ಐಕ್ಯತ್ ಕಣೆ ಅದು.
ಅಕ್ಕ, ಈಗಲೇ ಫಿಕ್ಸ್ ಮಾಡ್ಕೊಡ್ತೀನಿ.
ಚೇತನ ಯಾಕೆ
ನೀನ್ ಏನಂದೆ? ಕತ್ರಿ ತಂಡ ಕಟ್ ಮಾಡ್ರಿ ಅಂದೆ.
ನೀನೇನಂದೆ? ಕತ್ರಿ ತಗೊಂಡೋಗಿ ಕಟ್ ಮಾಡಿ, ನಾವು ಕತ್ರಿ ತಗೊಂಡೋಗಿ ಕಟ್ ಮಾಡಿದ್ವಿ, ಅದು ಮುರಿದೋಯ್ತು ಕತ್ರಿನೇ.
ನಾವು ಕತ್ರಿ ತಂಡ ಜೋರಾಗಿ ಹಿಂಗಂದ್ರೆ ಕೈಗೆ ಬಂತು. ಯಾಕೆ ಬಿಡು.
ಐಕ್ಯದವರು ಹೇಳು ಈ ಥರ ಯಾಕೆ ಕತ್ರಿ ಮಾಡ್ತೀರಾ ಅಂತ.
ನಿಜವಾಗ್ಲೂ ಬರುತ್ತೇನೆ?
ಹ್ಞೂ ಕಣೆ, ಅವ್ರು ಹೇಳಿದ್ರು ದಪ್ಪ ಕಡ್ಡಿ ಹಾಕಿದ್ರೆ ಬರುತ್ತೆ ಅಂತ, ಅದಕ್ಕೆ ತಗೊಬಂದೆ.
ಇವತ್ತೊಂದು ಇದನ್ನ ಹಾಕಿದ್ರಿ ನೋಡೋಣ ಚಿಗುರ್ಕೊಳುತ್ತಾ ಇಲ್ವಾ ಅಂತ. ನೀರು ಕೊಡೋ ಒಂಚೂರು.
ಇದೇನಕ್ಕೆ ಪಾರ್ಕಿಗ?
ಹಾಂ ಪಾರ್ಕ್ ಬೊಯ್ಯುತ್ತೆ ನಮ್ಮಮ್ಮ ನೀರು. ಇದಕ್ಕೆ ಇದಾಕ್ಬೇಕೇನೆ ಏನೊಂದು ಗೊಬ್ಬರ?
ಹ್ಞೂ ಹ್ಞೂ
ಇವತ್ತಂದು ಗೊಬ್ಬರ ಹಾಕೋಣ ಎಲ್ಲದಕ್ಕೂ.
ಹ್ಞೂ
ಫೈನಲಿ ಗೈಸ್ ರೆಡಿ ಆಗಿದೆ. ಇನ್ನೊಂದು ಸ್ವಲ್ಪ ಅರೇಂಜ್ಮೆಂಟ್ ಇದೆ. ಸದ್ಯಕ್ಕೆ ಇಷ್ಟು ತಗೊಂಡು ಹೋಗ್ತಾ ಇದ್ದೀನಿ.
ಹಳೆ ಪಾತ್ರೆ, ಹಳೆ ಕವಣ
ಚೆನ್ನಾಗಿ ಕಾಣ್ತಿದ್ಯಲ್ಲ ಒಂದು ಕಾರ್ನರ್ ಸೆಟಪ್ಪು.
ಚೆನ್ನಾಗಿ ಕಾಣ್ತಿದೆ. ಆಡಿಯನ್ಸ್ಗೆ ಒಂದ್ಸತಿ ಕೇಳಿ.
ಗೈಸ್ ನಿಮಗೆ ಏನು ಅನಿಸ್ತು ಈ ಒಂದು ಕಾರ್ನರ್ ಸೆಟಪ್ ಮಾಡಿರೋದ್ರ ಬಗ್ಗೆ ಒಂದು ಸ್ವಲ್ಪ ಕಾಮೆಂಟಲ್ಲಿ ತಿಳಿಸಿ. ನನಗೆ ಗೊತ್ತಾಗ್ತಾ ಇಲ್ಲ, ನನಗಿನ್ನ ಏನೋ ಒಂದು ಸ್ವಲ್ಪ ಬೇಕು ಅಂತ ಅನ್ನಿಸ್ತಾ ಇದೆ. ಸೊ ಯಾ ಏನಾದರೂ ಆ್ಯಡ್ ಮಾಡೋದಿದ್ರೆ ಸ್ವಲ್ಪ ಕಾಮೆಂಟಲ್ಲಿ ತಿಳಿಸಿ. ನಮ್ಮಮ್ಮ ಇದಕ್ಕೆ ಮಿನಿ ಪಾರ್ಕ್ ಅಂತ ಹೆಸರಿಟ್ಟಿದ್ದಾರೆ. ಆ್ಯಂಡ್ ಈ ಸ್ಪೇಸ್ ಏನಕ್ಕೆ ಅಂದರೆ ನಾನು ಯೋಗ ಮಾಡೋಕ್ಕೆ ಸ್ಪೇಸ್ ಬೇಕು. ಆ್ಯಂಡ್ ಅಮ್ಮ ಇಲ್ಲಿ ಅವ್ರದ್ದು ಮಾಡ್ಕೊತಾರೆ. ಆ್ಯಂಡ್ ಇಷ್ಟು ಸ್ಪೇಸು ಒಂಥರ ಸ್ಪೇಷಿಯಸ್ ಆಗಿ ಲೈಕ್ ಕಾಮ್ ಆಗಿ ಯೋಗ ಮಾಡೋಕ್ಕೆ, ಈ ಗ್ರೀನರಿ ನೋಡೋಕ್ಕೆ. ಸೊ ಮುಂದೆ ಸೀನ್ರಿ.
ಇವಾಗ ಫ್ರೆಶ್ ಅಪ್ ಆಗಿ ತಲೆಗೆ ಎಣ್ಣೆ ಹಚ್ಕೊಂಡಿದ್ದೆ. ಸೊ ಇವಾಗ ತಲೆ ಸ್ನಾನ ಮಾಡಿಕೊಂಡು ಆ್ಯಂಡ್ ಸಂಜೆ ಆಯಿತು, ಯೋಗ ಮಾಡಿ ಇವಾಗ ಆಚೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಕೆಲಸ ಇತ್ತು ಹೊರಗೆ, ಬೆಡ್ಶೀಟ್ ಮತ್ತು ಪಿಲ್ಲೋ ಪಿಲ್ಲೋ ಕವರ್ಸ್ ಎಲ್ಲ ತರಬೇಕಾಗಿತ್ತು. ನಾನು ಸ್ನಾನ ಮಾಡಿ ಬರೋ ಅಷ್ಟಿಗೆ ಫುಲ್ ಮಲ್ಕೊಂಡಿದ್ದಾಳೆ. ಎಷ್ಟು ಎದ್ದೇಳ್ಸಿದ್ರು ಎದ್ದೇಳ್ತಿಲ್ಲ. ಆ್ಯಂಡ್ ಬನ್ನಿ ಎದ್ದೇಳ್ಸೋಣ, ಯಾಕಂದರೆ ಇವಾಗ ಆಲ್ರೆಡಿ ಫೈವ್ ತರ್ಟಿ ಆಗಿದೆ. ಹೊರಡೋ ಅಷ್ಟಿಗೆ ಸಿಕ್ಸ್ ತರ್ಟಿ ಆದರೂ ಆಗುತ್ತೆ. ಅವಳು ಕೆಲಸ ಮಾಡಿ ಹಾಗೆ ಮಲ್ಕೊಂಡಿದ್ದಾಳೆ. ಚೇತ್ ಐದು ನಿಮಿಷ ಐದು ನಿಮಿಷ ಅಂದ್ಕೊಂಡು ಮಲ್ಕೊಂಡಿರೋದು ಗೈಸ್ ಇವಳು. ಐದು ನಿಮಿಷ ಅಂದ್ಕೊಂಡು ಉಯ್ ಐದು ನಿಮಿಷ ಆಯಿತು. ಐದು ನಿಮಿಷ ಅಲ್ಲ, ನೀನು ಮಲ್ಕೊಂಡಿದ್ದು ನಾಲ್ಕೂವರೆ, ಇವಾಗ ಐದೂವರೆ, ಒನ್ ಅವರ್ ಆಯಿತು. ಎದೋ ಬೇಗ ಎದೋ ಹೋಗ್ಬೇಕು ಚೇತೋ. ಚೇತೋ ಚೇತೋ ಎದೋ ಎದೋ ಎದೋ
ಸಿಟ್ಟು ಬರುತ್ತೆ, ಅವಾಗ ಹೊಡೆದು ಬಿಡ್ತೇನೆ ನಾನು.
ಹೊಡಿಬೇಡ ಎದೋ, ಹೊಡಿತಾಳಂತೆ ಗೈಸ್ ಇವಳು ನನಗೆ.
ಹ್ಞೂ ಹ್ಞೂ
ಎದೋ ಅಂದರೆ ಹೊಡಿತೀಯಾ?
ಹ್ಞೂ
ಟೈಮ್ ಆಯ್ತು ಎದೋ. ಸಂಜೆ ಹೊತ್ತು ಹೆಣ್ಮಕ್ಳು ಮಲ್ಕೋಬಾರ್ದು ಯುನೋ.
ಹ್ಞೂ ಹ್ಞೂ
ಹಾಂ ಗೈಸ್, ಕಾಮೆಂಟಲ್ಲಿ ತಿಳಿಸಿ, ಸಂಜೆ ಹೊತ್ತು ಯಾರೂ ಮಲ್ಕೋಬಾರ್ದು ಆ್ಯಕ್ಚುಲಿ, ಆಯಿತಾ? ಲಕ್ಷ್ಮಿ ಬರೋ ಟೈಮು. ಈ ಥರ ಮಲ್ಕೊಂಡಿದ್ದರೆ ಲಕ್ಷ್ಮಿ ಹೋಗುತ್ತೆ. ಈ ಡೈಲಾಗಿಗಾದರೂ ಎದ್ದಾಳೆ ಚೇತನ, ಪ್ಲೀಸ್.
ಹ್ಞೂ ನಾನು ಐದು ನಿಮಿಷ ಬಿಡ ಭೂಮಿಕಾ.
ಸೊ ಇವಾಗ ನಮ್ಮ ಯೋಗ ಮುಗ್ದಿದೆ. ಇವಾಗ ಮ್ಯಾಟ್ ತೆಗ್ದು ರೆಡಿಯಾಗಿ ಅವಳಿಗೂ ರೆಡಿ ಮಾಡಿಸಿ ನಿಮಗೆ ಸಿಗ್ತೀನಿ ಗೈಸ್. ಅಲ್ಲಿವರೆಗೂ ನೋಡ್ತಾ ಇರಿ. ಆ್ಯಕ್ಚುಲಿ ಆರೂವರೆಗೆ ಹೋಗಬೇಕಾಗಿತ್ತು. ಚೇತನ ಲೇಟಾಗಿ ಎದ್ದಿರೋದ್ರಿಂದ ನಾವು ಏಳುವರೆಗೆ ಹೋಗ್ತಾ ಇದ್ದೀವಿ ಗೈಸ್.
ಗೈಸ್ ಬರೀ ಸುಳ್ಳು, ಬರೀ ಸುಳ್ಳು.
ನೋ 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 ನೋ, ಅವಳೆ ಎಷ್ಟು ಸತಾಯಿಸ್ತಾಳೆ ಅಂದರೆ ಎದ್ದು ರೆಡಿ ಆಗೋಕ್ಕೆ ಯಪ್ಪ. ಆ್ಯಂಡ್ ಇವಾಗ ಕೆಲಸ ಇತ್ತು ಅಂತ ಹೇಳಿದ್ನಲ್ಲ, ಮಿಕ್ಕಿರೋ ಸಾಮಾನೆಲ್ಲ ನಾವು ಹಾರ್ಡ್ವೇರ್ ಶಾಪಿಗೆ ಕೊಡಬೇಕು. ಸೊ ಇಷ್ಟು ಉಳಿದಿತ್ತು, ಅದಕ್ಕೆ ಎಲ್ಲ ಕೊಟ್ಟು ಸೆಟಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಬನ್ನಿ ಹೋಗುವ. ಹೇಳ್ದೆ ಬೇಗ ಬಾರೆ ಬೇಗ ಬಾರೆ ಅಂತ. ಓಪನ್ ಮಾಡಿ.
ಅಲ್ಲಾಗಲ್ಲ, ಇಲ್ಲೇ ಇಡು.
ಅಲ್ಲಾಗಲ್ವಾ? ಇಲ್ಲಾಗುತ್ತಾ?
ಹ್ಞೂ
ಏನು ಆಗಿಲ್ಲ, ಕೂಲ್
ಅಲ್ಲಿ ಒಂದು ಸ್ಕ್ರ್ಯಾಚ್ ಬಿದ್ದಿರ್ಲಿ ಇವಾಗ.
ಕೂಲ್, ಏನೂ ಆಗಿಲ್ಲ,
ತಡಿ ನಾನು.
ಏನೂ ಆಗಿಲ್ಲ. ಆಡ್ತಾಳೆ ಆಡ್ತಾಳೆ ಅಂದರೆ ಈ ಬಿಲ್ಡಪ್ಪಿಗೆ ಏನು ಕಡಿಮೆ ಇಲ್ಲ ನೀನು. ಬಾ, ನಾನು ಲೈಟ್ ಆಫ್ ಮಾಡ್ಕೊಂಡ್ ಬರ್ತೀನಿ. ಯಾರು ನೀನಾ ನಾನಾ ಡ್ರೈವು?
ನೀನೇ.
ಎದ್ದು ಡ್ರೆಸ್ಸು ಚೇಂಜ್ ಮಾಡಿಲ್ಲ ಗೈಸ್, ಎದ್ದು ಡ್ರೆಸ್ಸು ಚೇಂಜ್ ಮಾಡಿಲ್ಲ, ಮೇಕಪ್ ಒಂದು ಮಾಡ್ಕೊಂಡು ರೆಡಿ ಆಗಿದ್ದಾಳೆ. ತೋರ್ಸಮ್ಮ ನಿನ್ನ ಮುಖನ.
ಮೇಕಪ್ ಮಾಡ್ಕೊಂಡಿಲ್ಲ, ಒಂದ್ ಮಾ ಒಂದ್ ಮಾಯಿಶ್ಚರೈಸರ್, ಒಂದ್ ಲಿಪ್ಸ್ಟಿಕ್ಕು.
ಲಿಪ್ಸ್ಟಿಕ್. ಹ್ಞೂ ತಾಯಿ ಚಾಮುಂಡೇಶ್ವರಿ,
ಆಕ್ಚುಲಿ ಆಕ್ಚುಲಿ ಗೈಸ್, ಇವಳು ಏನು ಎದ್ದು ಫುಲ್ ಮೇಕಪ್ ಮಾಡ್ಕೊಳ್ತಿದ್ಲಲ್ಲ, ಅದಕ್ಕೆ ಲೇಟ್ ಆಗಿರೋದು, ನನ್ನಿಂದ ಅಲ್ಲ.
ಹೋಗಲೇ ಹೋಗು, ಪುಂಗ್ತಾಳೆ ಯಾವಾಗ ನೋಡಿದ್ರು. ಜಾಸ್ತಿ ಲೈಟ್ ಹಾಕ್ಬೇಡ. ಇವಾಗ ರಿಟರ್ನ್ ಎಲ್ಲ ಕೊಟ್ಟಾಯಿತು ಆ್ಯಂಡ್ ಎಲ್ಲ ಅಮೌಂಟು ಕ್ಲಿಯರ್ ಆಗಿದೆ. ಆ್ಯಂಡ್ ನಂಗೆ ತುಂಬ ಜನ ಡಿ ಎಮ್ಸ್ ಮಾಡಿದ್ರಿ, ಸೊ ಮಟೀರಿಯಲ್ ಹಾರ್ಡ್ವೇರ್ ಶಾಪೆಲ್ಲ ಎಲ್ಲಿ ತೊಗೊಂಡು ಎಲ್ಲಿ ಪರ್ಚೇಸ್ ಮಾಡ್ತೀರಾ ಅಂತ. ಸೊ ನಾವು ಚಿಕ್ಕಮಂಗ್ಳೂರಲ್ಲೇ ಪರ್ಚೇಸ್ ಮಾಡಿದ್ದು. ಆ್ಯಂಡ್ ಇಲ್ಲೇ ಧನಲಕ್ಷ್ಮಿ ಅಂತ ಪ್ಲೈವುಡ್ ಆ್ಯಂಡ್ ಹಾರ್ಡ್ವೇರ್ ಶಾಪ್. ನಾವು ಮನೆ ಕಟ್ಟಾಗಿಂದ ಇಲ್ಲೇ ತೊಗೊತಾ ಇರೋದು, ಮತ್ತೆ ಇಲ್ಲೇ ತೊಗೊತಾ ಇರೋದು. ಸೊ ಏನಾದರೂ ಪರ್ಚೇಸ್ ಮಾಡೋದಿದ್ರೆ ಇಲ್ಲಿ ಮಾಡ್ಬೋದು. ಹೋಗುವಾ ಇವಾಗ ಶಾಪಿಂಗ್, ನಮ್ಮ ಶಾಪಿಂಗ್ ಗೈಸ್, ನಮ್ಮ ಶಾಪಿಂಗ್ ಎಲ್ಲ ನೋಡ್ತಾ ಇದ್ದಾರೆ ನನ್ನ.
ಹ್ಮ್ ಹ್ಮ್ ಹಾಯ್ ಮೇಡಮ್, ನಾನೇ ಭೂಮಿಕಾ, ನಾನೇ ಭೂಮಿಕಾ.
ನಿಂದು ಒಳ್ಳೆ, ಎಲ್ಲೂ ಹೋದ್ರೂ ನಿಂಗೆ ವಿಡಿಯೋ ಮಾಡೋದು ಬಿಡಲ್ವಲ್ಲ ಬೇವ್.
ನೀನು ಯೂಟ್ಯೂಬರ್ ಆಗಿ ವೇಸ್ಟ್ ಅಂತ ನನಗೆ ಗೊತ್ತಲ್ಲ ಭೂಮಿಕಾ.
ಆರು ಮೀಟ್ರ್ ಇದೆಯಾ?
ಅದು
ನೀನು ಇದೆಯಲ್ಲ, ಅದಕ್ಕೆ ನಾನು ಟೆನ್ಷನ್ನೇ ಮಾಡ್ಕೊಳಲ್ಲ ಚೇತನ. ನೀನು ಇರ್ಬೇಕಾದ್ರೆ
ಅದು ಸರಿ, ಇವಾಗ ಏನು ಸಡನ್ ವೈ ಪರ್ಚೇಸ್?
ಸುಮ್ಮನೆ ಪರ್ಚೇಸ್ ಸೀರೆ ಸೀರೆ ಅಥವಾ ಚೂಡಿದಾರ್ ಹೊಲ್ಸೋಣ ಅಂತ ಅಂದ್ಕೊಂಡಿದ್ದೀನಿ ಗೈಸ್. ಚೂಡಿದಾರ್ ತುಂಬ ದಿನ ಆಯಿತು ಸ್ಟಿಚ್ ಮಾಡಿಸಿ, ಅದಕ್ಕೋಸ್ಕರ ಆಗಾಗ ಈ ಥರ ಸ್ಟಿಚ್ ಮಾಡಿಸ್ತಿರ್ಬೇಕಂತೆ, ಆವಾಗ ಮೈಂಡ್ ಫ್ರೀ ಆಗುತ್ತೆ.
Why when you are tensed go to shopping ಅನ್ನೋ ಥರ.
ಇವಾಗ ತಾನೇ ಮನೆಗೆ ಬಂದ್ವಿ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲಿರಲಿ. And yeah, bye, love you all, take care, ಶುಭರಾತ್ರಿ.